ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಮಿಥುನ ರಾಶಿಯವರ ಗೋಚಾರ ಫಲ -ಫಲಗಳು ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದೆ. ವೀಕ್ಷಕರೇ, ಮಿಥುನ ರಾಶಿಯವರಿಗೆ ಸಮಯ ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಇವರು ದೊಡ್ಡ ದೊಡ್ಡ ಕನಸನ್ನು ಕಾಣ್ತಾ ಇದ್ದಾರೆ, ಲಕ್ಷ ಲಕ್ಷಗಳ ವ್ಯವಹಾರಗಳ ಬಗ್ಗೆ ಥಿಂಕ್ ಮಾಡ್ತಾ ಇದ್ದಾರೆ. ಆದರೆ ಯಾವುದು ತಾವು ಅಂದ್ಕೊಂಡ ರೀತಿಲಿ ಆಗ್ತಾಯಿಲ್ಲ. ವಿಶೇಷವಾಗಿ ಈ ಮಿಥುನ ರಾಶಿಯವರಿಗೆ ಗುರುಬಲ ಇಲ್ಲದೆ ಇರುವ ಕಾರಣ ಗುರುವಾರಗಳಂದು ಈ ರಾಶಿಯವರು ರಾಘವೇಂದ್ರ ಸ್ವಾಮಿ ಟೆಂಪಲ್ ಅಥವಾ ಸಾಯಿಬಾಬಾ ಮಂದಿರದಲ್ಲಿ ಹಳದಿ ಹೂಗಳನ್ನು ಅರ್ಪಣೆ ಮಾಡಿ ಪೂಜೆ ಕೊಡೋದು ಬಹಳ ಉತ್ತಮ. ಹಾಗೆಯೇ ಈಶ್ವರನ ದೇವಸ್ಥಾನದಲ್ಲೂ ಸಹ ಗುರುವಾರಗಳಂದು ಪೂಜೆ ಮಾಡಿಸ್ಬೋದು. ವಿಷ್ಣುವಿನ ದೇವಸ್ಥಾನದಲ್ಲೂ ಪೂಜೆ ಮಾಡಿಸ್ಬೋದು. ಬಿಲ್ವಪತ್ರೆಗಳನ್ನು ಕೊಟ್ಟು ಪೂಜೆ ಮಾಡಿಸ್ಬೋದು. ಅಶ್ವತ್ಥ ವೃಕ್ಷಕ್ಕೆ 12 ಸುತ್ತು ಪ್ರದಕ್ಷಿಣೆ ಹಾಕಿ ಪ್ರಾರ್ಥನೆ ಮಾಡ್ಕೊಂಬೋದ್ರಿಂದಲೂ ಗುರುವಿನ ದೋಷ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ, ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಇನ್ನು ದಶಮದಲ್ಲಿ ರಾಹು, ನಾಲ್ಕನೇ ಮನೆಯಲ್ಲಿ ಕೇತು ಇರೋದ್ರಿಂದ ಸರ್ಪದೋಷದ ಪ್ರಭಾವದಿಂದ ಮನೆಯಲ್ಲಿ ಕಿರಿಕಿರಿ ಇರುತ್ತೆ, ಉದ್ಯೋಗ ಮಾಡುವ ಕಡೆಯಲ್ಲೂ ಕಿರಿಕಿರಿ ಇರುತ್ತೆ. ಇದಕ್ಕೋಸ್ಕರ ನೀವು ನಿಮ್ಮ ಅಕ್ಕಪಕ್ಕ ಇರ್ತಕ್ಕಂಥ ನಾಗನ ಸಾನ್ನಿಧ್ಯಗಳಲ್ಲಿ ನಿಮಗಿಷ್ಟವಾದಂಥ ಮಂಗಳವಾರಗಳಂದು ಅಥವಾ ಪಂಚಮಿ ಒಂದು ಅಥವಾ ಷಷ್ಠಿ ಒಂದು ಅಥವಾ ಆಶ್ಲೇಷ ಅಥವಾ ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ಪೂಜೆ ಕೊಡ್ತಕ್ಕಂಥದ್ದು, ನಿಮಗಿಷ್ಟವಾದ ಪೂಜೆ ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ವಿಶೇಷವಾಗಿ ಸುಬ್ರಹ್ಮಣ್ಯ ದೇವಸ್ಥಾನಗಳಲ್ಲೂ ಪೂಜೆ ಮಾಡಿಸ್ಬೋದು. ಅವಶ್ಯಕತೆ ಉಳ್ಳವರು, ಆಸಕ್ತಿ ಉಳ್ಳವರು ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗ ಪ್ರತಿಷ್ಠೆಯನ್ನು ಮಾಡಿಸ್ತಕ್ಕಂಥದ್ದು ತುಂಬ ಉತ್ತಮವಾದಂಥ ಫಲಾಫಲಗಳನ್ನು ಕೊಡ್ತದೆ. ವೀಕ್ಷಕರೇ, ಈ ರಾಶಿಯವರು ವ್ಯವಹಾರ ಮಾಡ್ತಕ್ಕಂಥ ಸ್ಥಳಗಳಲ್ಲಾಗಿರ್ಬೋದು, ಉದ್ಯೋಗ ಮಾಡ್ತಕ್ಕಂಥ ಸ್ಥಳಗಳಲ್ಲಾಗಿರ್ಬೋದು, ತುಂಬ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು ಬಹಳ ಉತ್ತಮ. ಯಾಕೆಂದರೆ ಆರೋಪಗಳು ಅಥವಾ ಪ್ರತ್ಯಾರೋಪಗಳು ಬರುವ ಸಾಧ್ಯತೆ ಇರೋದ್ರಿಂದ ಮೈಯೆಲ್ಲ ಕಣ್ಣಾಗಿರಬೇಕು. ಹಣಕಾಸಿನ ವಿಚಾರಗಳಂತಲ್ಲೂ ಯಾರ ತಲೂ ಸಾಲ ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು. ಸಾಲ ಕೊಟ್ಟರೆ ನೀವು ಅಂದ್ಕೊಂಡ ಟೈಮ್ಗೆ ಹಣನೂ ಬರೋದಿಲ್ಲ. ಯಾರ ಹತ್ರನಾದ್ರು ನಿಮ್ಗೆ ಹಣ ಕೊಡ್ತೀನಿ ಅಂತ ಹೇಳಿದ್ರೆ ಅವರು ಕೊಡಬೇಕಾದ ಟೈಮ್ಗೂ ಸಹ ಕೊಡೋದಿಲ್ಲ. ನಿಮ್ಮ ಮಾತಿನ ವಿಚಾರಗಳಲ್ಲಾಗಲಿ, ವ್ಯವಹಾರಗಳ ವಿಚಾರಗಳಲ್ಲಾಗಲಿ ತುಂಬ ಎಚ್ಚರಿಕೆಯನ್ನು ತೆಗೆದುಕೊಳ್ಳಿ. ಹಾಗೆ ವಿಶೇಷವಾಗಿ ವಿವಾಹಾದಿ ಕಾರ್ಯಗಳನ್ನಾಗಲಿ, ಮನೆ ಕಟ್ತಕ್ಕಂಥ ಕಾರ್ಯಗಳಿಗಾಗಲಿ, ಹೊಸ ವ್ಯಾಪಾರ ವ್ಯವಹಾರಗಳನ್ನು ಪ್ರಾರಂಭ ಮಾಡೋದಕ್ಕಾಗಲಿ ಅಷ್ಟೊಂದು ಉತ್ತಮವಾದಂಥ ಸಮಯ ನಿಮಗೆ ಇರೋದಿಲ್ಲ. ನೀವು ಈಗೇನು ವ್ಯವಹಾರ ಮಾಡ್ತಾ ಇದ್ದೀರೋ ಅದನ್ನೇ ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥದ್ದು ಬಹಳ ಉತ್ತಮ. ಗುರುಬಲ ಬರುವವರೆಗೂ ಹಾಗೂ ರಾಹುಕೇತು ಬದಲಾವಣೆ ಆಗುವವರೆಗೂ ಕಾಯ್ತಕ್ಕಂಥದ್ದು ಬಹಳ ಉತ್ತಮ. ಇನ್ನು ನಿಮಗೆ ನಿಮ್ಮ ರಾಶಿಗೆ 9ನೇ ಮನೆಯಲ್ಲಿ ಶನಿ ಭಗವಾನ್ರು ಇರೋದ್ರಿಂದ ಸಾಧ್ಯ ಆದರೆ ಶನಿವಾರಗಳಂದು ಶನಿದೇವರಿಗೆ ಪೂಜೆ ಕೊಡ್ತಕ್ಕಂಥದ್ದು, ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ತಕ್ಕಂಥದ್ದು, ಎಳ್ಳೆಣ್ಣೆ ದಾನ ಕೊಡ್ತಕ್ಕಂಥದ್ದು, 8 ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿತಕ್ಕಂಥದ್ದು ಬಹಳ ಉತ್ತಮ. ಮಿಥುನ ರಾಶಿಯ ವೀಕ್ಷಕರೇ, ಯಾವುದೇ ವಿಚಾರಗಳಿಗೆ ವ್ಯವಹಾರಗಳಿಗೆ ಸಮಯ ಉತ್ತಮವಾಗಿ ಇರೋದಿಲ್ಲ. ಗಡಿಬಿಡಿ ಮಾಡಿಕೊಂಡು ಕಷ್ಟಕ್ಕೆ ಸಿಲುಕಬೇಡಿ. ತುಂಬ ಎಚ್ಚರಿಕೆ ವಹಿಸಿ. ಆದಷ್ಟು ಹನುಮಾನ್ ಚಾಲೀಸ್ ಪಾರಾಯಣ ಮಾಡಿ, ಗಣಪತಿ ದೇವರಿಗೆ ಗರಿಕೆ ಪತ್ರೆ ಕೊಟ್ಟು ಅಥವಾ ಹಾರ ಹಾಕಿಸಿ ಪೂಜೆಯನ್ನು ಕೊಡಿ. ಮಂಗಳವಾರ ಅಥವಾ ಶುಕ್ರವಾರ ಅಥವಾ ಭಾನುವಾರಗಳಂದು ದೇವಿ ದೇವಸ್ಥಾನಗಳಲ್ಲಿ ರಾಹುಕಾಲದಲ್ಲಿ ಪೂಜೆ ಕೊಡ್ತಕ್ಕಂಥದ್ದು ಬಹಳ ಉತ್ತಮ. ವಿಶೇಷವಾಗಿ ಹಾಗೆ ನೀವೇನಾದರೂ ಹೊಸ ವ್ಯವಹಾರ ಏನಾದರೂ ಮಾತುಕತೆ ಆಡಬೇಕು ಅಂತಕ್ಕಂಥ ಒಂದು ಸಂದರ್ಭದಲ್ಲಿ ಬುಧವಾರ ಮತ್ತು ಶುಕ್ರವಾರಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಈ ದಿನಗಳಲ್ಲಿ ಶುಭ ಸಮಯದಲ್ಲಿ ರಾಹುಕಾಲ, ಯಮಗಂಡ ಕಾಲಗಳನ್ನು ಬಿಟ್ಟುಕೊಂಡು ನಿಮ್ಮ ವ್ಯಾಪಾರ ವ್ಯವಹಾರಗಳ ಬಗ್ಗೆ ನಿಮ್ಮ ಅನುಕೂಲದ ಪರಿಸ್ಥಿತಿಯನ್ನು ನೋಡಿಕೊಂಡು ಮಾತುಕತೆ ಆಡಿ. ಬೇರೆಯವರ ಹಣವನ್ನು ನಂಬಿಕೊಂಡು ಅಥವಾ ಬೇರೆಯವರ ಭರವಸೆಯನ್ನು ನಂಬಿಕೊಂಡು ಮಾತಿಗೆ ಸಿಕ್ಕಿ ಬಿದ್ದು ತೊಂದರೆಗೆ ಸಿಲುಕಬೇಡಿ. ಯಾರಿಗೂ ಶ್ಯೂರಿಟಿ ನಿಲ್ಲೋದು, ಜಾಮೀನು ನಿಲ್ಲೋದು ಅಥವಾ ಎಲ್ಪ್ ಮಾಡ್ತೀನಿ ಅಂತ ಹೇಳ್ತಕ್ಕಂಥದ್ದು ಇದೆಲ್ಲ ಉತ್ತಮವಾದಂಥ ಸಮಯ ಅಲ್ಲ. ಉತ್ತರ ದಿಕ್ಕು ಶುಭಪ್ರದವಾಗಿರ್ತದೆ, ಪೂರ್ವ ದಿಕ್ಕು ಸಹ ನಿಮಗೆ ಶುಭಪ್ರದವಾಗಿರ್ತದೆ. ಈ ದಿಕ್ಕಿನ ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿಯನ್ನು ನೀವು ಹೊಂದ್ತೀರಿ.
ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಪೇಜನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.